ನನ್ನ ಅವಧಿಯಲ್ಲಿ ನಾನು ಮೈಸೂರು ಸೇಲ್ಸ್ ಸೆಂಟರ್ MSIL chit fund ಅದನ್ನು ಕೂಡ ಈಗ ಶೀಘ್ರದಲ್ಲೇ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಮಾಡ್ತಾರೆ ಸ್ಕೀಮ್. ಅದನ್ನ ನಮ್ದು 500 ಕೋಟಿ ರೂಪಾಯಿ ಮ್ಯಾನುವಲ್ ಇತ್ತು. ಈಗ ಅದನ್ನೆಲ್ಲಾನು ಕಂಪ್ಯೂಟರೈಸೇಷನ್ ಮಾಡಿ, ಡಿಜಿಟಲೈಸೇಷನ್ ಮಾಡಿ, ಕೇರಳದ್ದು 1 ಲಕ್ಷ ಕೋಟಿ, ನಮ್ದೆಷ್ಟು? 500 ಕೋಟಿ. ನಾವು ಕೂಡ 5 ವರ್ಷದಲ್ಲಿ 10,000 ಕೋಟಿ ರೂಪಾಯಿ ರೀಚ್ ಆಗ್ಬೇಕು. ಇನ್ನೂ ಒಂದರ ಜೊತೆ MSIL chit fund ಕೂಡ ಇನ್ನೂ ಎರಡು ಇದನ್ನ ಮಾಡ್ತಾ ಇದೀವಿ. ಮತ್ತು ಹುಬ್ಳಿ NGF transformers, ಹಳೆ ಮಷಿನರೀಸ್ ಬಹಳ ಕಷ್ಟದಲ್ಲಿ ತುಮಸಲ ಇದೆ. ಇವತ್ತು ಇಂಥ ಜಾಗತಿಕ ಮಟ್ಟದಲ್ಲಿ ಟ್ರಾನ್ಸ್ಫಾರ್ಮರ್ಸ್ ಇದಾವೆ. ಈಗ ನೀವು ಜೇವರ್ ಏರ್ಪೋರ್ಟ್ ತಗೊಳ್ಳಿ, ನಮ್ಮ transformer Hubli NGF. Parliament House ಹೊಸದು ನಮ್ಮ ಟ್ರಾನ್ಸ್ಫಾರ್ಮರ್. ಕರ್ನಾಟಕ ಭವನಿಗೆ ಹೊಸದು ನಮ್ಮ ಟ್ರಾನ್ಸ್ಫಾರ್ಮರ್. ರೈಲ್ವೇಸು, KEB, Africa ಎಲ್ಲಾ ಕಡೆ ನಮ್ಮ ಟ್ರಾನ್ಸ್ಫಾರ್ಮರ್ಸ್. ಅದನ್ನು ಒಂದು ರಿವೈವಲ್ ಬಹಳಷ್ಟು ಜನರ ಜೊತೆ ಮಾತಾಡ್ತಾ ಇದೀವಿ. ಅದನ್ನ ಒಂದು ಕಾಂಪಿಟೇಟಿವ್ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಮಾಡಿ BHEL ಇರ್ಬೋದು, ಬೇರೆ ಬೇರೆ. ಮೊನ್ನೆ ಜಪಾನ್ ಹೋದಾಗೂ ಅಲ್ಲಿ ಒಬ್ಬರ ಕಂಪನಿ ಜೊತೆ ಮಾತಾಡಿದ್ದೀವಿ. They are also very much keen. ಅದು ನೋಡಿಕೊಂಡು ಇವತ್ತು ಸರ್ಕಾರ ಸೂಕ್ತವಾದ ನಿರ್ಣಯ ತಗೊಂಡು NGF ಕೂಡ, ಹುಬ್ಳಿ NGF ಕೂಡ ಒಂದು, they are excellent transformers.